ಕಾಂಗ್ರೆಸ್ ಪಕ್ಷಕ್ಕೆ thanks ಹೇಳ್ತೀನಿ, ಸಿದ್ದರಾಮಯ್ಯ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಹಾಗೂ ಇಲ್ಲಿರೋ ಎಲ್ಲ ಮುಖ್ಯಸ್ಥರಿಗೆ. ಎಂ ಪಿ ಸೀಟ್ಗೆ ಗೀತನ ಆಯ್ಕೆ ಮಾಡಿದ್ದಕ್ಕೆ ತುಂಬ thanks. ಯಾಕಂದ್ರೆ ನಮಗೂ ತುಂಬ ಆಸೆ ಇತ್ತು. ಪ್ರೀವಿಯಸ್ ಒಂದು ಟೂ ತೌಸಂಡ್ ಫೋರ್ಟೀನ್ಲಿ ಒಂದು ಎಲೆಕ್ಷನ್ ಮಾಡಿದ್ರು, ಅದರಲ್ಲಿ ಸೋತು ಪರವಾಗಿಲ್ಲ. ಯಾಕಂದರೆ ಮನುಷ್ಯರಲ್ಲಿ ಸೋಲು ಗೆಲುವು ಸಹಜ. ಸೋತ ಮೇಲೆ ಮನುಷ್ಯ ಎದ್ದೇಳೋದು ಯಾವತ್ತು. ಯಾಕಂದ್ರೆ ಸೋಲು ಅನ್ನೋದು ಬರೀ ಒಂದು ಡಿಪಾರ್ಟ್ಮೆಂಟ್ ಇಲ್ಲ, ವರ್ಲ್ಡ್ ಏನೇನು ಕಾಂಪಿಟೇಷನ್ಸ್ ಅಂತ ಬರುತ್ತೋ, ಅಥ್ಲೆಟಿಕ್ಸ್ ಇರ್ಬೋದು, ರೇಸ್ ಇರ್ಬೋದು, ಒಬ್ಬರು ಕಾಂಪಿಟೇಟರ್ ಇರಲೇಬೇಕು, ಅವ್ರ ಅಗೇನ್ಸ್ಟ್ ಆಗಿ ನಾವು ಹೋಗ್ಲೇಬೇಕು, ಗೆಲ್ಲೇಬೇಕು, ಇಲ್ಲ ಸೋಲ್ಲೇಬೇಕು. ಯಾಕೆ ಒಬ್ಬ ಸೋತಾಗಲೇ ಒಬ್ಬ ಗೆಲ್ಲಕ್ಕಾಗೋದು. ಸೊ ಪರವಾಗಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಚೆನ್ನಾಗಿತ್ತು. ಆವಾಗ ನಮ್ಗೆ ಗೊತ್ತಾಯ್ತು ಎಷ್ಟು ಕಷ್ಟ ಇದೆ ಬಂದು ಇವರೆಲ್ಲ ಹೆಂಗೆ ಮಾಡ್ತಾರೆ. ಮಧುವೆಲ್ಲ ಪಾಪ ಅಷ್ಟು ಕಷ್ಟಪಟ್ಕೊಂಡು ಬೇಲೂರು ಬೇರೆ ಗೋಪಾಲಕೃಷ್ಣ ಬಂದು ಭಾಷಣ ಮಾಡೋದು, ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಕಿರ್ಚೋದು, ಪಾಪ ಜನಗಳ ಜೊತೆ ಎಲ್ಲ ಅವ್ರ ಪ್ರಕಾರ ನಾವು ಹೋಗೋದು, ಅವ್ರ ಮನೆ ಕರೆದ ಊಟಕ್ಕೆ ಹೋಗೋದು, ಟೀ ಕುಡಿಯೋದು, ಎಲ್ಲ ಇದೆಯಲ್ಲ ಒಂಥರ ಅದರಲ್ಲಿ ಒಂದು ಬಾಂಧವ್ಯ ಬೆಳೆಯುತ್ತೆ. ನಮ್ಗೆ ಬೇಜಾರಾದ್ರೂ ಪಾಪ ಇನ್ನೊಬ್ರ ಮನೆಗೆ ಹೋಗಿ ತಿಂದಾಗ ಅವ್ರಿಗೆ ಅಪ್ಪ ಶಿವರಾಜ್ ಕುಮಾರ್ ಬಂದ್ರು ಮನೆಗೆ, ಮಧುವರು ಬಂದ್ರು ಮನೆಗೆ, ಗೀತಾವ್ರು ಬಂದ್ರು ಮನೆಗೆ, ನಮ್ಮ ಮನೇಲಿ ಊಟ ಮಾಡ್ತೀವಿ, ನೀರು ಕುಡಿದು ಸಾಕು, ಅದೇ ಪ್ರೀತಿ. ಪಾಲಿಟಿಕ್ಸ್ ಏನಿಲ್ಲ, ಇದು ಮಾಡ್ತಾ ಕೆಲ್ಸಗಳು ಮಾಡ್ತಾ ಇದ್ರೆ ಅದೇ ಕೆಲಸ, ಇನ್ನೇನಿಲ್ಲ. ಇಲ್ಲ ಇದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಏನ್ ದೊಡ್ಡ ಪೋಸ್ಟ್ ಕೊಡ್ಬೇಕಾಗಿಲ್ಲ. ಏನ್ ಬೇಕು ಅಂತ ಕೇಳಿದ್ರೆ ಅದು ಮಾಡೋ ಜವಾಬ್ದಾರಿ ನಮ್ಗಿರ್ಬೇಕು, ಅವನೇ ಪೊಲಿಟಿಷಿಯನ್. ಅದೇನು ಬಂದು ಓದ್ಕೊಂಡು ಇಷ್ಟೆಲ್ಲ ಇದೆ ಅದನ್ನು ಜನಗಳಿದ್ದವರು ಪ್ರಜೆಗಳಿದ್ದವರು ಬಂದು ಹೆಂಗ್ ರಾಜರ ಹತ್ರ ಆಗಿನ ಕಾಲದಲ್ಲಿ ಹೇಳ್ತಾ ಇದ್ರು ಕಷ್ಟಗಳನ್ನ, ಆ ರೀತಿ ಬಂದು ಸರ್ ಹಿಂಗಿದೆ, ಇದಾಗುತ್ತಾ ಇಲ್ವಾ ಸುಮ್ಮನೆ ಹೇಳ್ಬಿಡ್ಬೇಕು. ಸುಮ್ಮನೆ ಆಗುತ್ತೆ ಇಲ್ಲ ಭರವಸೆ ಕೊಡೋದು ಆಗಲ್ಲ ಇಲ್ಲ. ಒಂದ್ ಸಾಂಗ್ ಇದೆ, ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನದೊಂದಿದ್ದರೆ ಮಾರ್ಗವು ಉಂಟು ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಡಿ ಎಂದೆಂದು, ಆಗದು ಎಂದು ಕೈ ಕಟ್ಟಿ ಕುಳಿತರೆ. ಸೊ ಈ ರೀತಿ ನಾ ಅದೇ ಹೇಳಿದೆ ಗೀತನ್ಗೆ, ಆ, ಧೈರ್ಯವಾಗಿ ಹೋಗ್ಬೇಕು, ಮಾತಾಡ್ಬೇಕು, ಭರವಸೆ ಹುಟ್ಟಿಸ್ಬೇಕು. ಯಾಕಂದ್ರೆ ಎಲ್ಲ ಕೇಳ್ಬೋದು ಏನ್ ಎಕ್ಸ್ಪೀರಿಯನ್ಸ್ ಇದೆ, ಏನ್ ಮಾಡ್ತಾರೆ. ಇಲ್ಲ, ಮೂವತ್ತೆಂಟು ವರ್ಷ ಸಂಸಾರ ಮಾಡಿ ಅದಕ್ಕಿಂತ ಎಕ್ಸ್ಪೀರಿಯನ್ಸ್ ಬೇಕಾ? ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಶಕ್ತಿಧಾಮದಲ್ಲಿ ಇನ್ನೊಂದು ತಾಯಿಯಾಗಿ, ನಮ್ಮ ತಾಯಿ ಸ್ಥಾನದಲ್ಲಿ ತಾಯಿಯಾಗಿ, ರಾಜ್ಕುಮಾರ್ ಸೊಸೆಯಾಗಿ, ಶಿವರಾಜ್ ಕುಮಾರ್ ಹೆಂಡತಿಯಾಗಿ. ಯಾಕಂದ್ರೆ ನನ್ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ, ಅದೊಂದು ಅವ್ರಿಗೆ ಸಾಧ್ಯ ಅದು. ಸೊ ಅದೆಲ್ಲ ತಾಳ್ಕೊಂಡು ಮಾಡ್ತಾರೆ ಅಂದ್ರೆ ಇದಕ್ಕಿಂತ ಇನ್ನೇನ್ ಬೇಕು ಎಕ್ಸ್ಪೀರಿಯನ್ಸ್? ಲೈಫೇ ಒಂದು ಎಕ್ಸ್ಪೀರಿಯನ್ಸ್. ತಾಳಿದ್ದಾರೆ ಐವತ್ತೆಂಟು ವರ್ಷ, ಐವತ್ತೊಂಬತ್ತು ವರ್ಷ ಅವ್ರಿಗೆ ಗೊತ್ತು, ಜೀವನದಲ್ಲಿ ಸಾಕಷ್ಟು ನೋಡಿದ್ದಾರೆ. ಮೂವತ್ತೆಂಟು ವರ್ಷ ನಮ್ಮ ಮದುವೆ ಆಗಿ ಇವತ್ತು ಸ್ಟ್ರಾಂಗ್ ಆಗಿದ್ದೀವಿ ಅಂದ್ರೆ ಅದೇ ಗುರು ಬಾಂಡ್.
ಯಾವಾಗ ಒಂದು ಫ್ಯಾಮಿಲಿಲಿ ಅಷ್ಟು ಸ್ಟ್ರಾಂಗ್ ಆಗಿದ್ರೆ ಒಂದು lady, she will be the perfect woman for anything to serve in the society. ಅವ್ರಿಗೆ ಆ ತಾಕತ್ತಿರುತ್ತೆ. ಯಾಕಂದ್ರೆ ಭೂಮಿ ತಾಯಿ ಹೆಣ್ಣಿಗೆ ಹೋಲಿಸ್ತೀವಿ, ಇಡೀ ಭೂಮಿ ತಾಯಿ ನಮ್ ಎಲ್ಲಾರ ಭಾರನೂ ಹೊರ್ತಾಳೆ. ಒಂದ್ಸರಿ ಅವ್ರನ್ನ ಎಂ ಪಿ ಮಾಡಿ ಆ ಭಾರನ ಹೊರಿಸ್ಬಾರ್ದ ನಾವು? ಅದು ಮಾಡದೆ ಹೋದ್ರೆ ನಾವೇನಿದೆ ಹೇಳಿ? ಹೆಣ್ಮಕ್ಳು ಅಷ್ಟು ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇದು ಎಲ್ಲ ಹೆಣ್ಮಕ್ಳು ಸೇರ್ಬೇಕಿದು. ಅವ್ರು ಏನ್ ಕೆಲಸ ಮಾಡೋರು ಹೇಳಿ? ಬರೀ ಅಡುಗೆ ಮಾಡೋದಷ್ಟು ಈಸಿ ಇಲ್ಲ ಸರ್. ಅದಕ್ಕೆ ಕರೆಕ್ಟ್ ಉಪ್ಪು ಹಾಕ್ಬೇಕು, ಕರೆಕ್ಟ್ ಖಾರ ಹಾಕ್ಬೇಕು, ಈರುಳ್ಳಿ ಕತ್ತರಿಸ್ಬೇಕು, ಟೊಮೆಟೊ ಹಾಕ್ಬೇಕು, ವೆಜಿಟೇಬಲ್ ಹಾಕ್ಬೇಕು, ಕಷ್ಟಪಟ್ಕೊಂಡು ಕೆಲಸ ಮಾಡ್ಕೊಂಡ್ ಇವತ್ತು ಏನ್ ಸರ್ ಬರಿಬೇಡ ಬರೀಬೇಡ ಸರ್, ಏನಯ್ಯ ನಿಮ್ಮಂತ ತರಕಾರಿ ಹಾಕ್ಬೇಕು. ಇಷ್ಟೆಲ್ಲ ಮಾಡಿದ್ರು ಅವ್ರ ಜ್ಞಾಪಕ ಇಟ್ಕೊಂಡು ಗಂಡ ಕಷ್ಟಪಟ್ಟು ಬರ್ತಾನೆ, ಇಲ್ಲ ಅಣ್ಣ ಕಷ್ಟಪಟ್ಟು ಬರ್ತಾನೆ. ಸೊ ಇಷ್ಟೆಲ್ಲ ಸಮಸ್ಯೆಗಳನ್ನ ಒಂದು ಹೆಣ್ಣು ಹೊರ್ತಾಳೆ ಅಂದ್ರೆ ಖಂಡಿತ ಸೊಸೈಟಿಯ ಎಲ್ಲ ಸಮಸ್ಯೆಗಳು ಅವಳು ಹೊರಬಲ್ಲಳು. ಯಾಕೆಂದ್ರೆ ಭೂಮಿ ತಾಯಿಗೆ ಆ ಒಂದು ಆ ಒಂದು ಭಾರ ಇದೆ, ಆ ಹೆಣ್ಣಿಗೆ ಆ ಒಂದು ತಾಕತ್ತಿದೆ. ಯಾಕಂದ್ರೆ ಇವತ್ತು ಮಧು ಹೇಳ್ದಂಗೆ ನಾವು ಗೀತೆನ ನಿಮ್ಮ ಮಡ್ಲಿಗೆ ಹಾಕಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಈ ಸಲ ಅವ್ರನ್ನ ಖಂಡಿತ ಗೆಲ್ಸ್ತೀರ ನಾವು ಭರವಸೆ ಇದೆ. ಯಾಕಂದ್ರೆ ನೀವೆಲ್ಲ ಮಾತಾಡೋ ರೀತಿ ನೋಡಿದ್ರೆ ನಂಗೆ ಅದೇ ಅನ್ಸುತ್ತೆ. ನಾನು ಬರ್ತಾ ಇರ್ತೀನಿ, ನಾನು ಬರ್ತಾ ಇರ್ತೀನಿ. ನಂಗೂ ನನ್ನ ಪ್ರೀತಿನ ಇಂಪಾರ್ಟೆಂಟ್ ಸ್ವಾಮಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಒಂದ್ ನಾಲ್ಕೈದು ದಿನ ಬಿಟ್ಟರೆ ಬರ್ದೇ ಬೇಜಾರ್ ಮಾಡ್ಕೋಬೇಡಿ. ನಾ ಇಲ್ಲ ಅಂದ್ರೂ ಗೀತಿನ ರೀತಿದೇ ನಾನು ಇರ್ತೀನಿ. ಸೊ ಅವ್ರು ಮಾತಾಡಿದ್ರೆ ನಾನು ಇರ್ತೀನಿ, ಬೇರೆ ಇದ್ರಲ್ಲಿ ನಾನು ಇರ್ತೀನಿ ಆ ಮಾತು. ಬಟ್ ನಾನು ಆದಷ್ಟು ಬೇಗ ಎಲ್ಲ ಟೈಮ್ ಇರ್ತೀನಿ ಅವ್ರ ಜೊತೆ, ಎಲ್ಲ ಊರಿಗೂ ಬರ್ತೀನಿ, ಇದು ನನ್ನ ಪ್ರಾಮಿಸ್. ದಯವಿಟ್ಟು ಒಂದ್ಸಲ ಅವಕಾಶ ಕೊಡಿ, ಅವಕಾಶ ಕೊಡಿ, ನೋಡಿ ಅವ್ರು ಕೆಲಸ ಮಾಡ್ತಾರೆ, ಆಮೇಲೆ ಹೇಳಿ ನಾನು ನೋಡಿ ಆಮೇಲೆ ನಾ ಏನ್ ಮಾಡ್ತೀನಿ ಅಂತ. ಓಕೆ, ಜೈ ಹಿಂದ್.